ಒಬ್ಬವ ಬಹಳ ಚಂದ ಅವ್ರವು ಸಾಲಿ ಕಳಿಸ್ತಾಳ, ಚಂದ ಸಾಲಿ ಕಲಿತಾನ, ದೊಡ್ಡ ಅಧಿಕಾರಿ ಆಗ್ತಾನ, ವಿದ್ಯಾವಂತನಾಗ್ತಾನ, ದೊಡ್ಡ ಅಧಿಕಾರಿ ಆಗ್ತಾನ. ಅವ ಯಾವ ಹುಡುಗಿಯನ್ನ ತೋರಿಸ್ತಾನ, ಯಾವ ಕನ್ಯೆಯನ್ನ ತೋರಿಸ್ತಾನ, ಅದನ್ನೇ ಅವರ ತಾಯಿ ನೋಡಿ ಮದುವೆ ಮಾಡಿ ಕರ್ಕೊಂಡು ಬರ್ತಾಳೆ. ಮಗನಿಗಿಂತ ದೊಡ್ಡದು ಯಾವುದು ಇಲ್ಲ ಅಂತೇಳಿ ಮಗ ಹೇಳಿದ ಎಲ್ಲ ಕೆಲಸಗಳನ್ನ ತಾಯಿ ಮಾಡ್ತಾಳೆ. ಕೊನೆಗೆ ಅವನು ಚೆನ್ನಾಗಿ ಸಾಲಿ ಕಲಿಸ್ತಾಳೆ. ಎಲ್ಲ ಮುಗಿದ ಮೇಲೆ ಅವ ಯಾವ ಕನ್ಯೆಯನ್ನು ತೋರಿಸ್ತಾನ ಅದೇ ಕನ್ಯೆಯನ್ನ ಮದುವೆ ಮಾಡ್ಕೊಂಡು ಮನೆಗೆ ಕರ್ಕೊಂಡು ಬರ್ತಾನ. ಸ್ವಲ್ಪ ದಿನ ಆದ ಮೇಲೆ ಆ ಮದುವೆಯಾಗಿ ಬಂದಂತ ಹುಡುಗಿ ಆ ಹುಡುಗನ ಹೆಂಡತಿ ಕೇಳ್ತಾಳೆ ಗಂಡಗ, ರೇ ನನಗ ಒಂದು ಚಲೋ ನಾಯಿ ಬೇಕು. ಏನ್ ಬೇಕ್ರಿ? ನಾಯಿ ಬೇಕಂತಾಳೆ. ಆ ಹೆಣ್ಣುಮಗಳು ಎಂತ ನಾಯಿಯನ್ನು ಕೇಳ್ತಾಳೆ ಅಂದ್ರೆ ಸುಮಾರು 1 ಲಕ್ಷ ರೂಪಾಯಿಯ ನಾಯಿಯನ್ನ ಆ ಹೆಣ್ಣು ಮಗಳು ಕೇಳ್ತಾಳ. ಯಾವಾಗ 1 ಲಕ್ಷ ರೂಪಾಯಿ ನಾಯಿಯನ್ನ ಕೇಳ್ತಾಳ, ಆಯ್ತು ಅಂತ ಗಂಡ ಹೋಗಿ ನಾಯಿ ತಗೊಂಡು ಬರ್ತಾನ. ಈ ಹೆಣ್ಮಗಳು ಏನ್ ಮಾಡ್ತಾ ಇರ್ತಾಳ ಅಂದ್ರೆ ದಿನ ಅದನ್ನು ವಾಕಿಂಗ್ ಕರ್ಕೊಂಡು ಹೋಗ್ತಿರ್ತಾಳ ಸಾಯಂಕಾಲ ಬೆಳಿಗ್ಗೆ. ಸಾಯಂಕಾಲ ಬೆಳಿಗ್ಗೆ ಯಾವಾಗ ನಾಯಿಯನ್ನು ತಗೊಂಡು ವಾಕಿಂಗ್ ಕರ್ಕೊಂಡು ಹೋಗೋದು ಬರೋದು ಮಾಡ್ತಿರ್ತಾಳ. ಪ್ರತಿನಿತ್ಯ ಹಂಗೆ ಮಾಡ್ತಿರ್ತಾಳ, ವಾಕಿಂಗ್ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ಆ ಹೆಣ್ಮಗಳು. ಸ್ವಲ್ಪ ದಿನಗಳ ನಂತರ ಆ ಸೊಸೆಗೆ ಅತ್ತಿಗೆ ಜಗಳ ಪ್ರಾರಂಭ ಆಗ್ತದ, ಹೊಂದಾಣಿಕೆ ಆಗೋದಿಲ್ಲ. ಅವಾಗ ಸೊಸೆ ಅಂತಾಳ, ಒಂದು ನಾನಿರ್ಬೇಕು, ಇಲ್ಲ ನಿಮ್ಮ ಅವ್ವ ಇರ್ಬೇಕು. ಆಕಿನೋಗಿ ಎಲ್ಲಾರ ವೃದ್ಧಾಶ್ರಮಕ್ಕೆ ಹಾಕಿವ, ಎಲ್ಲಾರ ಹೊರಗೆ ಬಿಟ್ವ. ಆಯ್ತು ಅಂತೇಳಿ ಆ ತಾಯಿಯನ್ನ ಅಮ್ಮ ಸ್ವಲ್ಪ ಕೆಲಸದ ಹೊರಗಡೆ ಬಾ ಅಂತ ಕರ್ಕೊಂಡು ಹೋಗಿ, ಹೊರಗಡೆ ಕರ್ಕೊಂಡೋಗಿ ಅವ ಎಲ್ಲಿ ಬಿಟ್ಟು ಬರ್ತಾನಂದ್ರೆ ಒಂದು ವೃದ್ಧಾಶ್ರಮಕ್ಕೆ ಅವನ ತಾಯಿಯನ್ನ ಬಿಟ್ಟು ಬರ್ತಾನೆ. ಆ ತಾಯಿ ಆಯ್ತು ನಿಮ್ಮಿಬ್ಬರಿಗೆ ತೊಂದರೆ ಆಗಕತ್ತದಂದ್ರೆ ನಾ ಇಲ್ಲೇ ಇರ್ತೀನಿ, ನೀವು ಚೆನ್ನಾಗಿರ್ರಿ ಅಂದ್ಲ. ವೃದ್ಧಾಶ್ರಮದೊಳಗ ತಾಯಿಯನ್ನ ಬಿಟ್ಟು ಮಗ ಬಂದ. ಒಂದು 10 ದಿನ ಆಗ್ತದ. 10 ದಿನ ಆದ ಮೇಲೆ ಆ ಮನಿಯೊಳಗಿದ್ದಂತ ನಾಯಿ ಕಾಣೆ ಆಗ್ತದ. ಒಂದು 10 ದಿನಗಳ ಆದ ಮೇಲೆ ಮನೆಯೊಳಗಿದ್ದಂತ 1 ಲಕ್ಷ ರೂಪಾಯಿ ನಾಯಿ ಕಾಣೆ ಆದ ಮೇಲೆ ಹೆಂಡತಿ ಗಂಡನಿಗೆ ಹೇಳ್ತಾಳ, ಆ ನಾಯಿ ಸಿಕ್ಕ ಮೇಲೆ ನಾನು ಊಟ ಮಾಡ್ತೇನೆ, ಆ ನಾಯಿ ಸಿಕ್ಕ ಮೇಲೆ ನಿನ್ನ ಮನೆಗೆ ಬರ್ತೇನೆ, ಆ ನಾಯಿ ಇದ್ರೆ ಮಾತ್ರ ನಾ ಇರ್ತೇನೆ, ಇಲ್ಲ ಅಂದ್ರೆ ಇರಲ್ಲ ಅಂತ ಜಗಳಾಡ್ತಾಳ ಗಂಡನ ಜೋಡಿ ಹೆಂಡತಿ.
ಆ ತಾಯ ಹೆಂಡತಿಯ ಒತ್ತಾಯಕ್ಕೆ ಗಂಡ ಆಯ್ತು ಆ ನಾಯಿಯನ್ನ ಹುಡುಕ್ತೇನೆ ಅಂತೇಳಿ ಪತ್ರಿಕೆ ಒಳಗ ಜಾಹೀರಾತುಗಳನ್ನ ಕೊಡಿಸ್ತಾನೆ. ಇಂಥ ಒಂದು ಜಾತಿಯ ನಾಯಿ, ಇಂಥ ಬಣ್ಣದ್ದು, ಇಂಥ ಕಲರದ, ಈ ಬಣ್ಣದ ನಾಯಿ ಇಂಥ ಜಾತಿಗೆ ಸೇರಿದದ, ಇದನ್ನು ಯಾರು ಹುಡುಕಿ ಕೊಡ್ತೀರ ಅವ್ರಿಗೆ 25,000 ಬಹುಮಾನ ಅಂತ ಪತ್ರಿಕೆ ಒಳಗೆ ಜಾಹೀರಾತು ಹಾಕಿಸ್ತಾನೆ ಮಗ. ಅದೊಂದು 2-3 ದಿನಗಳಾದ್ಮೇಲೆ ಪತ್ರಿಕೆಯನ್ನು ಓದಿದಂತ ಒಬ್ಬ ವ್ಯಕ್ತಿ ಫೋನ್ ಮಾಡ್ತಾನೆ, ಸರ್ ಹಿಂಗಿಂಗ ನೀವು ಪತ್ರಿಕೆ ಒಳಗೊಂದು ಜಾಹೀರಾತು ಹಾಕಿರಲ್ಲ, ಇಂಥ ಬಣ್ಣದ ನಾಯಿ ಈ ಜಾತಿಯ ನಾಯಿ ಅಂತ ಹೇಳಿ ಹಾಕಿರಲ್ಲ, ಅದು ನನ್ನ ಹತ್ರ ಐತಿ ಅಂದುಕೊಳ್ಳಿ, ಯಾವಾಗ ಐತಿ ಅಂದುಕೊಳ್ಳಿ. ಅವ ಅಂತಾನ, ಹಾಗಿದ್ರ ನಮ್ಮ ಮನೆಗೆ ತಗೊಂಡು ಬಂದು ಒಪ್ಸ್ರಿ, ಆ ನಾಯಿಯನ್ನ ಯಾವಾಗ ನನ್ನ ಮನೆಗೆ ತಂದು ಬಿಡ್ತೀರಿ ಅವಾಗ ನಿಮ್ಗೆ 25,000 ರೂಪಾಯಿ ಜಾಸ್ತಿನೇ ಕೊಡ್ತೀನಿ, ತಗೊಂಡು ಬರ್ರಿ. ಅವಾಗ ಆ ವ್ಯಕ್ತಿ ಅಂತಾನ, ಇಲ್ಲ ನನಗೆ ಬಹಳ ಕೆಲಸದಾವ, ನಾ ಒಂದು ಜಾಗವನ್ನ ಹೇಳ್ತೀನಿ, ಆ ಜಾಗಕ್ಕೆ ನೀವೇ ಬರ್ರಿ, ನಿಮ್ಮ ನಾಯಿಯನ್ನು ತಗೊಂಡೋಗ್ರಿ. ಆ ಜಾಗ ಎಲ್ಲದ ಅಂತ ಹೇಳ್ರಿ ಅಂದಾಗ ಅವರು ಆ ಜಾಗದ ಹೆಸರನ್ನು ಹೇಳ್ತಾರ, ಇಂಥ ಒಂದು ಮಾರ್ಕೆಟಿಗೆ ಬರ್ರಿ ಅಂತೇಳಿ. ಇವ ಗಂಡ ಮಗ ಹೋಗ್ತಾನ. ಅಲ್ಲಿ ಆ ವ್ಯಕ್ತಿ ನಿಂತಿರ್ತಾನ. ಅವನ ಫೋನಿಗೆ ಮತ್ತೆ ಫೋನ್ ಹಚ್ಚಿ ಕೇಳ್ತಾನ, ಸರ್ ಇಲ್ಲಿ ಬಂದೀನಿ, ಎಲ್ಲದ ನಾಯಿ, ಈ ಬರ್ರಿ ಅಂತ ಇಬ್ಬರು ಮುಖಾಮುಖಿ ಆಗ್ತಾರೆ. ಎಲ್ಲೈತ್ರಿ ಅಂದ್ಕೊಳ್ಳ, ನಿಂದು ಬರ್ರಿ ನಿಮಗೆ ತೋರಿಸ್ತೀನಿ ಅಂತ ಕರ್ಕೊಂಡು ಹೋಗ್ತಾನವ. ಸೀದಾ ಎಲ್ಲಿಗೆ ಕರ್ಕೊಂಡು ಹೋಗ್ತಾನೆ ಅಂತಂದ್ರೆ ಆಶ್ರಮಕ್ಕೆ ಕರ್ಕೊಂಡು ಹೋಗ್ತಾನೆ. ಇಲ್ಲಿಗೆ ಯಾಕೆ ಕರ್ಕೊಂಡು ಬಂದಿ ಅಂತ ಆ ವ್ಯಕ್ತಿ ಕೇಳಿದ್ರ, ನಿಮಗೆ ನಾಯಿ ಬೇಕೋ ಬೇಡೋ? ಬೇಕ್ರಿ, ಬರ್ರಿ. ಯಾವ ತಾಯಿಯನ್ನು ವೃದ್ಧಾಶ್ರಮಕ್ಕೆ ಬಿಟ್ಟಿದ್ನಲ್ಲ, ಯಾವ ತಾಯಿ ಬೇಡ ಅಂತ ವೃದ್ಧಾಶ್ರಮಕ್ಕೆ ತಂದು ಬಿಟ್ಟಿದ್ನಲ್ಲ, ಅದೇ ತಾಯಿಯ ಇರುವಂತ ವೃದ್ಧಾಶ್ರಮಕ್ಕೆ ಆ ನಾಯಿ ಆ ತಾಯಿಯನ್ನು ಹುಡುಕೊಂಡು ಕಾಲು ಕೆಳಗೆ ಮಲ್ಕೊಂಡಿತ್ತು ಬಂದು. ಅವಾಗ ಅವ ಕೇಳ್ತಾನ, ನಾಯಿ ತಂದಿದ್ದ ನಾನು, ಅದನ್ನ ದಿನ ಬೆಳಿಗ್ಗೆ ವಾಕಿಂಗ್ ಕರ್ಕೊಂಡೋಗಿದ್ದು ನನ್ನ ಹೆಂಡತಿ, ನಾವು ಕಾಳಜಿ ಮಾಡಿ ನಾವು ಪ್ರೀತಿಯಿಂದ ತಂದೀವಿ, ಆದ್ರ ನಮ್ಮಿಬ್ಬರನ್ನ ಬಿಟ್ಟು ನನ್ನ ತಾಯಿಯನ್ನು ಯಾಕೆ ಹುಡ್ಕೊಂಡು ಬಂದದ ಈ ನಾಯಿ ಅಂತ ಪ್ರಶ್ನೆ ಮಾಡಿದಾಗ ತಾಯಿ ಹೇಳ್ತಾಳ, ಮಗ ನೀ 1 ಲಕ್ಷ ರೂಪಾಯಿ ತಂದ್ರೆ 1 ಲಕ್ಷ ರೂಪಾಯಿ ಕೊಟ್ಟ ನಾಯಿಯನ್ನು ತಂದಿರ್ಬೋದು, ನಿನ್ನ ಹೆಂಡತಿ ದಿನ ಬೆಳಗ್ಗೆ ಸಾಯಂಕಾಲ ಅದರ ಬೆಲ್ಟ್ ನಡ್ಕೊಂಡು ವಾಕಿಂಗ್ ಹೋಗಿ ಬಂದಿರ್ಬೋದು, ಆದ್ರೆ ನಿಮಗೆ ತಂದಿರೋದು ಗೊತ್ತು, ಆಕಿ ಕರ್ಕೊಂಡು ಹೋಗೋದು ಕರ್ಕೊಂಡ್ ಬರೋದು ಗೊತ್ತು, ಆದ್ರೆ ನನಗ ಅದು ಯಾವಾಗ ಹಸದದ ಅವಾಗ ರೊಟ್ಟಿ ಹಾಕೋದು ನನಗ್ ಗೊತ್ತದ, ಅದು ಹಸದಾಗ ಒಂದು ತುತ್ತು ರೊಟ್ಟಿ ಹಾಕಿನಿ, ಒಂದು ತುತ್ತು ಅನ್ನ ಹಾಕಿನಿ.
ಬರೇ ನಿನ್ನೆ ಮೊನ್ನೆ 2 ತಿಂಗಳ ಹಿಂದೆ ಬಂದಂತ ನಾಯಿ ನಾನು ಹಾಕಿದ ಒಂದೊಂದು ತುತ್ತಿನ ಋಣಕ್ಕಾಗಿ ಹಸದಾಗ ಹಾಕಿರೋ ಒಂದು ರೊಟ್ಟಿಯ ನೆನಪು ಮಾಡಿಕೊಂಡು ನಾನಿರುವ ವೃದ್ಧಾಶ್ರಮಕ್ಕೆ ಹುಡ್ಕೊಂಡು ಬಂದದ. ಆದ್ರೆ ನನ್ನ ಗರ್ಭದೊಳಗೆ ಹುಟ್ಟಿರೋ ಮಗ ನೀನು ನನ್ನ ನೋಡಕ್ ಒಂದು ದಿನ ಬಂದಿಲ್ಲಲ್ಲೋ, ನಾಯಿಕ್ಕಿಂತ ಕಡೆ ಆಯ್ತಲ್ಲೋ ನಿನ್ನ ಜನ್ಮ ಅಂದ್ಲಕ್ಕಿ ತಾಯಿ. ನಾಯಿಗಿದ್ದಷ್ಟು ಪ್ರೀತಿ, ನಾಯಿಗಿದ್ದಷ್ಟು ನಿಯತ್ತು ಮಕ್ಕಳಲ್ಲಿ ಹೋಗ್ತಾ ಇದೆ. ನಾಯಿಗಿರುವ ನಂಬಿಕೆ, ವಿಶ್ವಾಸ, ನಾಯಿಗಿರುವ ಪ್ರೀತಿ ಮಕ್ಕಳಲ್ಲಿಲ್ಲ.